Encourage such fellows uh, who are uh, ideologically taking society into wrong routes. ಅಂತ ಫಿಲಮ್ ಯಾಕ್ರಿ ನೋಡ್ತೀರಾ? ನನ್ ಮೊನ್ನೆ ಯಾರೋ ಸಿಕ್ಕಿದ್ದ ಟಿವಿ ಚಾನಲ್ ಓನರ್, ಏ ಕಾಂತಾರ ರಿಲೀಸ್ ಆಗ್ತಾ ಇದೆ ಓಡ್ತೀನಿ. ಅವನು ಕಾಂತಾರ ಹೀರೋ ಯಾ ಯಾರ ಜೊತೆ ಕೂತ್ಕೊಂಡು ಫೋಟೋ ಹಾಕಿದ್ದಾನೆ ನೋಡ್ಕೊಳ್ಳಿ. ಹಾ, ಇಂಥವ್ರಿಗೆಲ್ಲ ಎಂಕರೇಜ್ಮೆಂಟ್ ಕೊಡ್ತೀರಲ್ರಿ, ಇಂಥವ್ರಿಗೆಲ್ಲ ಮೂಲೆ ಕುಂಡಿಸ್ಬೇಕು. ಇವರೆಲ್ಲ ಆಲ್ರೆಡಿ ಸಮಾಜ ಲೂಟಿ ಆಗಿದೆ, ರಾಜಕಾರಣಿಗಳು ಸೋಲ್ಡ್ ಔಟ್ ಆಗಿದ್ದಾರೆ, ಅಧಿಕಾರಿಗಳು I P ಎಸ್ಗಳು ಏನೋ ಹವಾಲಾ ನೆಟ್ವರ್ಕ್ ಏಜೆಂಟ್ಗಳಾಗಿದ್ದಾರೆ, ಸ್ವಾಮೀಜಿಗಳಕ್ಕೆ ಏನೋ ಹವಾಲಾ ನೆಟ್ವರ್ಕ್ ಕಿಂಗ್ ಪಿನ್ಗಳಾಗಿದ್ದಾರೆ. ನಮ್ಮ ದೇಶದ ರಾಜ್ಯದ ಆ, ಏನೋ ಭ್ರಷ್ಟ ಹಣವನ್ನ ಹವಾಲಾ ಮುಖಾಂತರ ಬೇರೆ ಕಡೆ ಸಾಗಣೆ ಮಾಡಿ ಅಲ್ಲಿ ಚಿನ್ನನ ವಜ್ರನ ಕೊಂಡು ಇಡೋ ಅಂತ ನೆಟ್ವರ್ಕ್ಗಳಲ್ಲಿ ಕಿಂಗ್ ಪಿನ್ಗಳಾಗಿ ಸ್ವಾಮೀಜಿ ಕೆಲಸ ಮಾಡ್ತಾ ಇದ್ದಾನೆ. ಈ ಮಟ್ಟಕ್ಕೆ ರಾಜ್ಯ ಬಂದಿದೆ ಅಂತಂದ್ರೆ ಇವತ್ತು ಕೂಡ ಇಂಥ ಕಿತ್ತೋಗಿರೋ ಫಿಲಮ್ಗಳನ್ನ ನೋಡಿ ಎಂಕರೇಜ್ ಮಾಡಿ ನೀವು ನೀವು ಅವನ ಫಿಲಮ್ ಅನ್ನ you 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 boycott that fellows. ಅಲ್ರಿ, ಬಡವ ಅಲ್ಲ, ಬಡವ್ರ ಮಕ್ಕಳು ಸತ್ತೋಗಿದ್ದಾರೆ, ರೇಪ್ ಆಗಿದ್ದಾರೆ, ಕಿಂಚಿತ್ತು ಅವನಿಗೆ ಅವನಿಗೆ ಮಾನವೀಯತೆ ಇಲ್ಲ ಅಂತಂದ್ರೆ ಅಂತ ಫಿಲಮ್ಗಳನ್ನ ನೋಡೋ ಅಂತವ್ರು ನೀವ್ ಎಂತ ಯಮಘಾತಕರು ಅನ್ನೋದನ್ನ ನಾನ್ ನಿಮಗೆ ಹೇಳ್ಬೇಕಾಗಿದೆ. ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ, ನನ್ನ ಹೆಸರು ಹೇಳಕ್ ಇಷ್ಟ ಇಲ್ಲ. ಯಾವನ್ ಹೋಗಿದ್ದಾನೆ ಅವನ ಜೊತೆ ಕೂತ್ಕೊಂಡಿದ್ದಾನೆ, ಕುಟುಂಬ ಸಮೇತ ಫೋಟೋ ಹಾಕಿದ್ದಾನೆ. What is he trying to project? ಏನ್ ಪ್ರೊಜೆಕ್ಟ್ ಮಾಡಕ್ ಮಾಡ್ತಾ ಇದ್ದಾನೆ? ನಾವೆಲ್ಲ ಯಾರ್ ದಡ್ರ? ನಾವೆಲ್ಲ ದಡ್ರ ಅನ್ಕೊಂಡ್ಬಿಟ್ಟಿದ್ದಾನೆ ಅವನು. ಅವನು ಫಿಲಮ್ ಅನ್ನ ಬ್ಲಾಕ್ ಕೊಟ್ಟು ನೋಡ್ತಿರಲ್ಲ, ಅವ್ನ್ ದುಡ್ಡು ಮಾಡ್ಕೊಳ್ಳಿ ಅಂತ. ನಿಮಗ್ ಬುದ್ಧಿ ಇಲ್ವಾ? ಏನ್ ಮೆಸೇಜ್ ಕೊಡ್ತಾ ಇದ್ದಾನೆ ಅವನು? ಆ ಫಿಲಮ್ ಅಲ್ಲಿ ಏನ್ ಮೆಸೇಜ್ ಇದೆ? ಭ್ರಷ್ಟಾಚಾರದ ಬಗ್ಗೆ ಇದೆಯಾ? ರಾಜಕಾರಣಿಗಳ ಬಗ್ಗೆ ಇದೆಯಾ? ಭ್ರಷ್ಟ I P S officers ಬಗ್ಗೆ ಇದೆಯಾ? ಸ್ವ ಏನೋ ಆ, ಒಬ್ಬ ಸ್ವಾಮೀಜಿ ಕಿಂಗ್ ಪಿನ್ ಆಗಿದ್ದಾನೆ ಹವಾಲಾ ನೆಟ್ವರ್ಕ್, ಅವನ ಬಗ್ಗೆ ಇದೆಯಾ? ಈ ಲೂಟಿಕೋರರ ಬಗ್ಗೆ ಇದೆಯಾ? ನಿಮ್ಮ ಟ್ಯಾಕ್ಸ್ ದುಡ್ಡನ್ನ ತಿಂತಾ ಇದ್ದ ಅದ್ರ ಬಗ್ಗೆ ಎಂತದಿಲ್ಲ. ಯಾವ್ದೋ ಕಿತ್ತೋಗಿರೋದನ್ನ ಮಾಡಿ ನಿಮಗೆ ಗೂಬೆ ಮಾಡ್ತಾನೆ ಅಂತಂದ್ರೆ ಅವನೋಗಿ ಎಲ್ಲಿ ಕೂತಿದ್ದಾನೆ, ಯಾರ ಜೊತೆ ಕೂತಿದ್ದಾನೆ, ಕುಟುಂಬ ಸಮೇತ ಯೋಚನೆ ಮಾಡಿ. ನಾನು ಇಷ್ಟು ಹೇಳಬಲ್ಲೆ ಗುರು, ಮಿಕ್ಕಿದ್ದು ನಿಮಗ್ ಬಿಟ್ಟಿದ್ದು. ನಾನ್ ನಾನ್ ನಾನು ನಿಜವಾಗ್ಲೂ ಹೇಳ್ತೀನಲ್ಲ, ನನ್ಗೆ ಯಾರ ಕರೆದ್ರು ಕಾಂತಾರ ನೋಡೋಕೆ, ಏ ಹೋಗಲು ಯಾರನ್ನ ಗೂಬೆ ಮಾಡ್ತಾರೆ ಅದನ್ನೆಲ್ಲ ತೋರಿಸಿ ನಮ್ಗೆ. We we are not fools, we are not fools. ವೈಜ್ಞಾನಿಕವಾಗಿ ಇವ ಇವತ್ತಿನ ಪರಿಸ್ಥಿತಿಯನ್ನ ಫಿಲಂ ಮಾಡಕ್ಕೆ ಯೋಗ್ಯತೆ ಇಲ್ಲದಂತವ ಆ, ಇವತ್ತಿನ ಈ ಫಿಲ <coughs> ಚಿತ್ರರಂಗ ಇಮ್ಯಾಜಿನೇಷನ್ ಅಲ್ಲಿ ಫಿಲಮ್ಗಳನ್ನ ಮಾಡಿ ಜನರನ್ನ ದಿಕ್ತಪ್ಸೋ ಕೆಲ್ಸಕ್ಕೆ ಹೋಗ್ತಾ ಇದಾರೆ. ಅವನೋಗಿ ಯಾರ ಜೊತೆ ಕೂತಿದ್ದ ನೋಡಿದ್ರ? ಫೋಟೋ ಹಾಕಿದೀನಿ ನೋಡ್ಕೊಳ್ಳಿ. ಅವನೋಗಿ ಅವನ ಕುಟುಂಬದ ಜೊತೆ ಯಾರ ಜೊತೆ ಕೂತಿದ್ದಾನೆ? ಎಂತ ತೆವಳ್ ನೋಡ್ರಿ, ಒಂದು ಸ್ಟೇಟ್ಮೆಂಟ್ ಕೊಡಲ್ಲ ಅತ್ಯಾಚಾರದ ಬಗ್ಗೆ. ಆದ್ರೆ ಇವ್ರು ಫಿಲಮ್ಗಳು ಮಾಡಿ ಬಿಟ್ಟು ಆ ಫಿಲಮ್ಗಳನ್ನ ಓಡಿಸ್ಕೊಂತಾರೆ. ನೀವು ನೋಡ್ದಿರಲ್ಲ, ನಿಮ್ಗೆ ಯಾವ ನಿಮ್ಗೆ ಒಂದ್ ಚೂರು ಚುರು ಚುರುಕ್ ಅನ್ಸಿಲ್ವಾ? ನನಗ್ ಕರೆದ್ರು ಕಾಂತಾರ ಫಿಲಂ ನೋಡಕ್ಕೆ ಅಂತ, ನಾನು ಬರಲ್ಲ ಅಂತಂದೆ. ನನಗೆ ನನಗೆ ಆ ಫಿಲಮ್ ಇಂದ ಕಲಿಯೋದು ಏನೂ ಇಲ್ಲ. ಬುಳ್ಳೆ ಕಲಿಬೇಕು, ಬುಳ್ಳೆ.
ನನಗೆ ನಾನು this is my personal opinion, no nobody can stop me. Okay, film ಇವ್ರು ಹೇಳ್ತಾರಲ್ಲ, ಸ್ಯಾಟಲೈಟ್ ಮಾಧ್ಯಮಗಳು ಸ್ಯಾಟಲೈಟ್ ಮಾಧ್ಯಮಗಳು ಹೇಳ್ತಾರಲ್ಲ ಬುಲ್ಡೆ ಬುಲ್ಡೆ ಅಂತ, ಇದು ಬುಲ್ಡೆ ಫಿಲಮ್. ಈ ಬುಲ್ಡೆ ಫಿಲಮ್ಗೆ ನೀವು ಇಷ್ಟೊಂದು ಬಂಡವಾಳ ಹಾಕ್ತೀರಿ ಅಂತಂದ್ರೆ ಅವನ ಬಂಡವಾಳ ತಗೊಂಡು ಅಲ್ಲೋ ಕೂತ್ಕೊಂಡು ಅವ್ನು ಯಾರ ಜೊತೆ ಕೂತ್ಕೊಂಡಿದ್ದ ನೋಡಿದ್ರಲ್ಲ, ಕುಟುಂಬದ ಸಮೇತ ಕೂತ್ಕೊಂಡಿದ್ದಾನೆ. ಇಂಥ ಗೋಮುಖ ವ್ಯಾಘ್ರಗಳನ್ನ, ಇಂಥ ಮುಖವಾಡ ದಾರಿಗಳನ್ನ, ಈ ತರ ಫಿಲಮ್ಗಳು ಮಾಡಿ ದಿಕ್ಕು ತಪ್ಪಿಸುವಂತ ವ್ಯಕ್ತಿಗಳ ಬಗ್ಗೆ ಎಚ್ಚರವಾಗಿರಿ. ನಾನು ಅವ್ರನ್ನ ಅವ್ರನ್ನ ಫಿಲಮ್ ಮಾಡಬೇಡಿ ಅಂತ ನಾವು ನಿಲ್ಸಕ್ಕಾಗಲ್ಲ, ಅವ್ರು ಫಿಲಮ್ ಮಾಡ್ಕೊಳ್ಳಿ. ನಾನು ಹೇಳೋದು ಆ ಫಿಲಮ್ಗಳನ್ನ ನೀವು ನೋಡಬೇಡಿ, ಬಾಯ್ಕಾಟ್ ಮಾಡಿ. This is how you are going to protest. ನೀವು ಆ ಫಿಲಮ್ ನೋಡು, ನಾನು ನನಗೆ ಫಸ್ಟ್ ಡೇನೆ ಕರೆದ್ರು, ನಾನು ಹೇಳ್ದೆ ಬರಲ್ಲ ಅಂತಂದೆ. ಏನಕ್ಕೆ ಅಂತಂದ್ರೆ ಆ ಯೋಗ್ಯತೆ ಆ ಫಿಲಮ್ ಅಲ್ಲಿ ಇಲ್ಲ. ಏನ್ ಮೆಸೇಜ್ ಕೊಡೋಕ್ಕೋಸ್ಕರ ಭ್ರಷ್ಟಾಚಾರದ ಬಗ್ಗೆ ಕೊಡ್ತಾ ಇದ್ದಾನ? ಒಬ್ಬ ಸಾಮಾನ್ಯ ಮನುಷ್ಯ ಸಿ ಎಂ ಆಗೋದನ್ನ ತೋರ್ಸಕ್ಕಾಗತ್ತಾ? ಈ ಪ್ರತಿ ರೋಡ್ಗಳಲ್ಲೂ ಕೂಡ ಟೋಲ್ ಗೇಟ್ಗಳು ಹಾಕಿದ್ದ ತೋರ್ಸಕ್ಕಾಗತ್ತಾ? ಮೆಟ್ರೋ ಬೆಲೆ ಏರಿಕೆ ಆಗಿದೆ, ಕರೆಂಟ್ ಬೆಲೆ ಏರಿಕೆ ಆಗಿದೆ, ನೀರಿನ ಬೆಲೆ ಏರಿಕೆ ಆಗಿದೆ, ಮಕ್ಕಳ ಫೀಸ್ ಬೆಲೆ ಏರಿಕೆ ಆಗಿದೆ. ಇವರು ಪ್ರತಿದಿನ ನಮ್ಮನ್ನ ಲೂಟಿ ಮಾಡ್ತಾರೆ, ಜನರೆಲ್ಲ ಸಪ್ಪೆ ಮುಖ ಮಾಡ್ಕೊಂಡಿದ್ದಾರೆ, ರೈತರು ಮೂರ್ ಸಾವಿರ ಜನ ನೇಣಕಂಡು ಸತ್ತೋಗಿದ್ದಾರೆ, ಯುವಕರು ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಇಂಜಿನಿಯರ್ ಡಾಕ್ಟರ್ ಆದ್ರೂ ಕೂಡ ಕೆಲಸ ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ಏನಾದ್ರು ಮೆಸೇಜ್ ಇದೆಯಾ? ಇನ್ನು ಯಾವ ಯಾವ ಮೆಸೇಜ್ಗೋಸ್ಕರ ನೀವು ಆ ಫಿಲಮ್ ಅನ್ನು ನೋಡ್ತೀರಾ? Why don't you boycott boycott that fellow? ಅವನ್ ಅವನನ್ನ ಮೂಲೆ ಗುಂಪು ಮಾಡಿ, ನಿಮ್ ಕೈಯಲ್ಲಿ ಮಾತ್ರ ಸಾಧ್ಯ. ಇಂಥ ಮುಖವಾಡಧಾರಿಗಳನ್ನ ಎಲ್ಲಿಡ್ಬೇಕು ಅಲ್ಲೇ ಇಡಿ ನೀವು. They they are distractors of the society. ರಾಜಕಾರಣಿಗಳು ಒಂದ್ ಕಡೆ ಲೂಟಿ ಮಾಡಿದ್ರೆ ಇವ್ರೊಂದ್ ಕಡೆ ದಿಕ್ ತಪ್ಪಿಸುವಂತ ಕೆಲಸ ಮಾಡ್ತಾರೆ. ಪ್ಲೀಸ್ ಯಾರು ಕೂಡ ಇಂಥ ಫಿಲಮ್ಗಳನ್ನ ನೋಡಕ್ ಹೋಗ್ಬೇಡಿ, ಬಾಯ್ಕಾಟ್ ಮಾಡಿ, ಇಂಥವ್ರಿಗೆ ಬುದ್ಧಿ ಕಲಿಸಿ ಅಂತ ಹೇಳ್ತೀನಿ. Rest it is up to you. Rajiv Chandrashekhar K A D B land ಅನ್ನ ಕತೆ ಅಲ್ಲಿಗೆ ನಿಂತಿಲ್ಲ, ಇನ್ನೊಂದಷ್ಟು ಫೈಲ್ಗಳು ಬಂದಿದೆ. ರಾಜೀವ್ ಚಂದ್ರಶೇಖರ್, ನಾನು ರಾಜೀವ್ ಚಂದ್ರಶೇಖರ್ನ ಅವ್ರ ಮಾವನ ಅವರ ಮಾವನ ಬಿ ಪಿ ಎಲ್ ಕಂಪನಿ ವಿಚಾರದಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ರಾಜೀವ್ ಚಂದ್ರಶೇಖರ್ ಪತ್ನಿ ಅದರಲ್ಲಿ ಒಂದು ಡೈರೆಕ್ಟರು. ಹಂಗಾಗಿ ರಾಜೀವ್ ಚಂದ್ರಶೇಖರ್ನ ಇನ್ನೊಂದಷ್ಟು ಫೈಲ್ಗಳು ಬಂದಿದೆ, ತುಂಬಾ ಸ್ಪಷ್ಟವಾಗಿದೆ. ಈ ವ್ಯಕ್ತಿ ಕೇರಳದಿಂದ ಬಂದು ಇಲ್ಲಿ ಹೆಂಗೆ ಆ ಮೂರು ಪಕ್ಷಗಳಲ್ಲಿ ಕೂತ್ಕೊಂಡು ಆಟ ಆಡ್ಕೊಂಡು ತನ್ನ ಸಾಮ್ರಾಜ್ಯವನ್ನು, ಒಬ್ಬ ಮಲಯಾಳಿ ಬಂದು ಕರ್ನಾಟಕದಲ್ಲಿ ಬೆಳೆದನ್ನು ಬೆಳೀಲಿ, ಸಮಸ್ಯೆ ಏನಿಲ್ಲ. ಮಲಯಾಳದವರು ಬೆಳೀಲಿ, ಆಂಧ್ರ ಅವರು ಬೆಳೀಲಿ, ತಮಿಳುನಾಡವರು ಬೆಳೀಲಿ, ಬಟ್ ಒಂದು ವಿಚಾರ, ನ್ಯಾಯಯುತವಾಗಿ ಬೆಳೀಲಿ. ಅನ್ಯಾಯವಾಗಿ ಬೆಳೆದಾಗ ನಾವು ಇದನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ, ಇವರನ್ನ ಬಾಯ್ಕಾಟ್ ಮಾಡ್ಬೇಕಾಗತ್ತೆ. ರಾಜೀವ್ ಚಂದ್ರಶೇಖರ್ ಮುಖವಾಡವನ್ನ ಒಂದು ನಾಲ್ಕೈದು ಫೈಲ್ ಬಂದಿದೆ, ಸ್ಟೇಜ್ ಬೈ ಸ್ಟೇಜ್ ನಿಮಗೆ ತೋರಿಸ್ತೀವಿ. ಆಮೇಲೆ ಈ ಕೆ ಡಿ ಬಿ ಹಗರಣವನ್ನ ಎಸ್ ಐ ಟಿ ತನಿಖೆ ಮಾಡ್ಲಿಕ್ಕೆ we have filed a complaint to C M, Prime Minister of India, President of India. Rajeev Chandrashekhar Rajya Sabha member ಆಗಿದ್ದಾನೆ ಬಿಜೆಪಿಯಿಂದ. ಹಾಗಾಗಿ ಪ್ರೆಸಿಡೆಂಟ್ಗೂ ಕೊಟ್ಟಿದ್ದೀವಿ, ಮತ್ತೆ ರಾಜ್ಯಸಭಾ ವೈಸ್ ಚೇರ್ಮನ್ಗೂ ಕೂಡ ಕಂಪ್ಲೇಂಟ್ ಆಗಿದೆ. ಜೊತೆನಲ್ಲಿ ಸಿ ಬಿ ಐಗಾಗಿದೆ, ಇಡಿಗಾಗಿದೆ. ಈ ರೀತಿ ರೈತರ ಜಮೀನುಗಳನ್ನ ಕಸಿದುಕೊಂಡು ಇವ್ರು ಮಾಡುವಂತ ಗೋಲ್ಮಾಲ್ಗಳನ್ನ ಎಕ್ಸ್ಪೋಸ್ ಮಾಡಬೇಕಾಗಿದೆ. ಒಬ್ಬ ರಾಜೀವ್ ಚಂದ್ರಶೇಖರ್ ಸುವರ್ಣ ನ್ಯೂಸಿನ ನಿಜವಾದ ಮುಖವಾಡ ಬಯಲಾಗಲಿದೆ. ಆ ಆತನ ಕುಟುಂಬ, ಆತನ ಆ, ಕುಟುಂಬದ ಕುಟುಂಬದಲ್ಲಿ ನಡೆದಿರುವ, ಕರ್ನಾಟಕದಲ್ಲಿ ನಡೆದಿರುವಂತಹ ಅವ್ಯವಹಾರಗಳನ್ನ ಎಕ್ಸ್ಪೋಸ್ ಮಾಡುವಂತ ಸಮಯ ಬಂದಿದೆ. Rajeev Chandrashekhar, you will be exposed. Okay, and thanks a lot, love you all. Hopefully ನಾನು ಕೊಟ್ಟರ ಇನ್ಫಾರ್ಮೇಶನ್ ನಿಮ್ಮ ತಲೆಗೆ ಹೋಗಿದೆ ಅನ್ಕೊಂತೀನಿ. ಕಣ ಕಣದಲ್ಲೂ ಕರ್ನಾಟಕ, ಕಣ ಕಣದಲ್ಲೂ ಕನ್ನಡ. Thanks a lot, love you all. ನಾನು ನಿಮ್ಮ ವಕೀಲ್ ಸಾಬ್, ವಾಯ್ಸ್ ಆಫ್ ಕರ್ನಾಟಕ. ನಾನು ನಿಮ್ಮ ಧ್ವನಿ, ನಾನು ನಿಮ್ಮ ಧ್ವನಿ, ನಾನು ನಿಮ್ಮ ಧ್ವನಿ. Thank you.